ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕಿನ ರಾಯಚೂರು ಜಿಲ್ಲೆಯ ಆರ್ಟಿಒ ಅಧಿಕಾರಿ ರಾಕೇಶ್ ಎಂ ಕನಕಗಿರಿ ವ್ಯಾಪ್ತಿಯಲ್ಲಿ ಬರುವ ಮುಸಲಾಪುರ್ ಗ್ರಾಮದಲ್ಲಿ ಆಟೋ, ಟಿಪ್ಪರ್, ಟಾಟಾ ಏಸಿ ಅಕ್ರಮವಾಗಿ ಸಾಗುತ್ತಿರುವ ಮರಳು ಮತ್ತು ಟಿಪ್ಪರ್ಗಳಿಗೆ ಫೈನ್ ಮತ್ತು ರೋಡ್ ಟ್ಯಾಕ್ಸ್, ಲಾರಿಗಳಿಗೆ, ಟಿಪ್ಪರ್ಗಳಿಗೆ, ಆಟೋ ರಿಕ್ಷಾಗಳಿಗೆ ಫೈನ್ ಹಾಕುವಂತ ಕೆಲಸ ಮಾಡಿದರು.
ಸರ್, ಒಂದೆರಡು ಇದು ಕೊಡ್ತೀರಾ ಬೈಟು? ಸುದ್ದಿ ಮಾಡೋಕೆ ನಮಗೆ ಬೇಕಲ್ಲ. ಈಗ ಯಾವ ಊರು ಸರ್ ಗಾಡಿ? ಬರ್ರಿ.
ನೀವು ಓನರ್ ನೀವು ಬರ್ಬೋದು, ಸೈಡಿಗೆ ನಿಂತ್ಕೊಳ್ಳಿ.
ಬನ್ನಿ. ಸರ್, ಯಾವ ಊರ್ದು ಗಾಡಿ?
ಸರ್, ಇದು ಕೊಪ್ಪಳ ಗಾಡಿ ಇದೆ.
ಹಾಂ ಸರ್, ಯಾವ ಹೋಬಳಿಯಲ್ಲಿ ಬಂದಿದ್ದೀರಿ? ಯಾವ ಹೋಬಳಿಯಲ್ಲಿ ಬಂದಿದ್ದೀರಿ ಇಲ್ಲ ಇವಾಗ?
ಹೋಬಳಿ?
ಹಾಂ.
ಹೋಬಳಿ ಅಲ್ಲ, ನಾವು ನೋಡಿ.
ಹಾಂ ಸರ್.
ನಮ್ಮ ಜಂಟಿಗೆ ಚಾಯಿಗೆ ಆಯ್ಕೊಂಡು ಅವರ ಆರ್ಡರ್ ಮೇಲೆ ನಮ್ಮ RTO Koppal ಅವರ ಡೈರೆಕ್ಷನಲ್ಲಿ ಎಲ್ಲ ಮೋಟರ್ ಆ್ಯಕ್ಟ್ ವೈಲೇಷನ್ಸ್ ಇದೆ.
ಹಾಂ ಸರ್. ಎಷ್ಟು ತಾಲೂಕಿಗೆ ಬಂದಿದ್ದೀರಿ ಸರ್ ಇವಾಗ ನೀವು? ಎಲ್ಲೆಲ್ಲಿ ಹೋಗಿದ್ದೀರಿ, ಎಲ್ಲೆಲ್ಲಿ ಹಾಕಿದ್ದೀರಿ ಫೈನ್?
ಅಂತ ಹೇಳಿರಲ್ಲ, ನಮ್ಮ ರೂಟ್ ಎಲ್ಲ ಇರ್ತದೆ.
ಹಾಂ ಸರ್.
ಎಲ್ಲ ರೂಟ್ಸಲ್ಲೂ ಕೂಡ.
ಯಾವ ರೂಟ್ ಹೋಗಿರಿ ಸರ್?
ಗಂಗಾವತಿ ಇದೆ, ಗದಗ ರೂಟ್ ಇದೆ.
ಹಾಂ ಸರ್.
ಕೊಪ್ಪಳಗೆ ಬರ್ತಕ್ಕಂಥ ಹೋಗ್ತಕ್ಕಂಥ ಎಲ್ಲ ರೋಡ್ಸ್.
ಹಾಂ ಸರ್.
ಇಂಟೀರಿಯರ್ ರೋಡ್ಸ್ ಎಲ್ಲೆಲ್ಲಿದೆ, ಈ ಅಕ್ರಮ ಮರಳು ಸಂಬಂಧ ಏನೇನು.
ಈ ಕನಕಗಿರಿಯಿಂದ ಸಾಗ್ತಿದ್ದಾವ ಇವು ಲಾರಿ?
ಕನಕಗಿರಿ ಆಗಿದ್ದಾವೆ.
ಹಾಂ. ಎಷ್ಟು ಗಾಡಿ ಹಾಕಿದ್ರಿ ಸರ್ ಬೆಳಗ್ಗಿಲ್ಲಿದ್ದ?
ಬೆಳಗ್ಗೆಯಿಂದ ನಾವು ಹತ್ರ ಹತ್ರ ಒಂದು ಎಂಟು ಗಾಡಿ ಕೇಸ್ ಕೊಟ್ಟಿದ್ದೀವಿ.
ಹಾಂ ಸರ್.
ಅದರಲ್ಲಿ ಮೂರು ಗಾಡಿ ಓವರ್ಲೋಡ್ ಕೇಸ್ ಕೊಟ್ಟಿದ್ದೀವಿ.
ಹಾಂ ಸರ್.
ಅದಾದಮೇಲೆ ಎರಡು ಗಾಡಿ ಮರಳು ಕೇಸ್ ಕೊಟ್ಟಿದ್ದೀವಿ. ಮತ್ತು ಈ ಗಾಡಿಗೆ ಈಗ ಪ್ರಸ್ತುತ ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದೀವಿ.
ಹಾಂ, ಇದು ಗಾಡಿ, ಈ ಲಾರಿ, ಇದು ಮಾಲ್ ಏನಿದೆ ಸರ್ ಇದು?
BT ಇದೆ.
ಬೀಟೆ ಇದೆ. ಎಷ್ಟು ಹಾಕಿದ್ರಿ ಸರ್ ಇವ್ರದ್ದು ಅದು Road tax amount?
ಇವ್ರದ್ದು? Road tax amount 25,035 ರೂಪಾಯಿ ತಗೊಂಡಿದ್ದೀವಿ.
ಹಾಂ ಸರ್, ಓಕೆ ಸರ್. ಯಾವ ಊರ್ದು ರೀ ಗಾಡಿ? ವೆಂಕಟಗಿರಿ. ಸರಿ, ಆಯಿತು, ಓಕೆ.
ಸದಾ ವೀಕ್ಷಿಸುತ್ತೀರಿ ನಿಮ್ಮ ನ್ಯೂಸ್ ಬಿ ಅಲರ್ಟ್ ವಾಹಿನಿ. ಇದು ಜನಪರ ಧ್ವನಿ.